ಹಾಯ್, ಹಲೋ, ನಮಸ್ಕಾರ. This is Karthik yours Karthika. As usual, Monday big bulletin, political update, big blast. ಏನಪ್ಪ ಅಂತ ಅಂದರೆ, ಸೊ ನಮ್ಮ ಸಿದ್ದರಾಮಯ್ಯನವರು ನಿನ್ನೆ ಪತ್ರಕರ್ತರು ಕೇಳ್ತಾರೆ, ಸರ್ ಮಂಗಳೂರದು ಏನಪ್ಪ, ಏನು ಕತೆ, ಏನು ವಿಷಯ ಸರ್, ಯಾರು ಅದಕ್ಕೆ ಅಂತ. ಅದಕ್ಕೆ ಪಾಪ ಮುಖ ಎಲ್ಲ ಬಾಡೋಗಿರ್ತಕ್ಕಂಥ ನಮ್ಮ ಕುರುಬ ರಾಮಯ್ಯನವರು ಅಲಿಯಾಸ್ ದಲಿತ ರಾಮಯ್ಯನವರು ಹೇಳ್ತಾರೆ, ನಾನು ಹಾವೇರಿಲಿ ಫಂಕ್ಷನ್ಗೆ ಕರೆದಿದ್ರು ರೀ ಶ್ರೀನಿವಾಸ್ ಮನೆ, ಹಂಗಾಗಿ ಬಂದಿದ್ದೀನಿ, ಅದನ್ನ ಕೇಳ್ಬಿಟ್ಟು ಹೇಳ್ತೀನಿ ಮಾಡ್ತೀನಿ ಅಂತ ಹೇಳ್ತಾರೆ. ಅಲ್ಲಪ್ಪ ಸಿದ್ದರಾಮಯ್ಯ ಅವರೇ, CM ಆಗಿ ನೀವು ಅಲ್ಲಿ ಹೋಗಿ ಸ್ಪಾಟಲ್ಲಿ ಇರಬೇಕು. ಅದನ್ನ ಬಿಟ್ಬಿಟ್ಟು ಇಲ್ಲ ಗೃಹ ಸಚಿವರು ಬಿಡಿ is Unfit, ನಮ್ಮ ರಿಪೋರ್ಟ್ ಕಾರ್ಡಲ್ಲಿ 10ಕ್ಕೆ 0 ಅವ್ರಿಗೆ, ಆಯ್ತಾ, ಒಂದು ಆಯ್ತು, ಅದನ್ನ ಬಿಟ್ಬಿಡೋಣ, ಅದು ಗೃಹ ಸಚಿವರದು ಅದೆಲ್ಲ ಓಕೆ. ನೀವು ಅಲ್ಲಿ ಹೋಗ್ಬೇಕಲ್ವಾ ಸಿದ್ದರಾಮಯ್ಯ ಅವರೇ? ನೀವು ಯಾವುದೋ ಫಂಕ್ಷನ್ನು ಅದು ಇದು ಭಾಳ ಮಾತಾಡ್ತೀರಾ, ಮೋದಿ ಕರೆದ್ಬಿಟ್ಟು ಬಿಹಾರ್ಗೆ ಎಲೆಕ್ಷನ್ಗೆ ಹೋದ್ರು ಅದಕ್ಕೆ ಹೋದ್ರು ಅಂತ. ಈಗ ನೀವೇನ್ ಮಾಡಿರೋದು ಸಿದ್ದರಾಮಯ್ಯ ಅವರೇ? ನಿಮ್ಮದು ಇಂಟೆಲಿಜೆನ್ಸ್ ಫೇಲ್ಯೂರು, ಕರ್ನಾಟಕದಲ್ಲಿ ಲಾ ಆ್ಯಂಡ್ ಆರ್ಡರೇ ಇಲ್ಲ, ಕಾನೂನು ಮತ್ತು ಸುವ್ಯವಸ್ಥೆ ಅನ್ನೋದಿಲ್ಲ, ಇನ್ನೊಂದಿಲ್ಲ ಮತ್ತೊಂದಿಲ್ಲ ಮಗದೊಂದಿಲ್ಲ ಸಿದ್ದರಾಮಯ್ಯ ಅವರೇ. ಆದರೂ ನೀವು ಹೋಗ್ಲಿಲ್ಲ, ಮಾಡಲಿಲ್ಲ, ಕಡ್ದು ಕಟ್ಟೆ ಹಾಕೋದಕ್ಕೆ ಹೋಗಿದ್ರಿ. ಅದು ಇನ್ನೊಂದು ದಿನ ಇಟ್ಕೋಬೋದಿತ್ತು, ಅಥವಾ ಇನ್ಯಾರ ಕೈಲಾರು ಇನಾಗ್ರೇಟ್ ಮಾಡಿ ಆಮೇಲೆ ನೀವು ಹೋಗಿ ಹೌದಪ್ಪ ನಾವು ಈ ಇದನ್ನ ಮಾಡ್ತಾ ಇದ್ದೀವಿ, ಅಷ್ಟು ಕಾಮನ್ ಸೆನ್ಸ್ ಇಲ್ವಾ ಸಿದ್ದರಾಮಯ್ಯ ಅವರೇ? ನಿಮ್ಗೆ ಏನು ಅಂತ ಮುಖ್ಯಮಂತ್ರಿ ಆಗಿದ್ದೀರಾ, ಏನು ಎತ್ತ ನನಗಂತೂ ಗೊತ್ತಿಲ್ಲ ಸಿದ್ದರಾಮಯ್ಯ ಅವರೇ. ದಯವಿಟ್ಟು ನಿಮ್ಮ ಕೈ ಮುಗ್ದು ಮನವಿ ಮಾಡಿ ಕೇಳಿ, ನಿಮಗೆ ಮಾಡೋದಕ್ಕೆ ಆಗ್ತಾ ಇಲ್ಲ ಅಧಿಕ ಆಡಳಿತನ, ಆಯ್ತಾ? ದಯಮಾಡಿ ರಾಜೀನಾಮೆ ಕೊಟ್ಬಿಡಿ. ಮೂರ್ ಮೂರ್ ತಿಂಗ್ಳಿಗೆ ಒಂದೊಂದು ಗಲಭೆ, ಮೂರ್ ಮೂರ್ ತಿಂಗ್ಳಿಗೆ ಒಂದೊಂದು ಏನು ಸ್ಟ್ರೈಕ್ಗಳು, ನಮ್ಮಲ್ಲೇ ಒಂದು ಈಗ ವಕ್ಸ್ ಬೋರ್ಡ್ ಆಯಿತು, ಅದರಿಂದ ಪೂಜಾರಿಗಳಿಗೆ ಪಾಪ ಇದನ್ನ ನೋಟಿಸ್ ಕೊಟ್ಟಿದ್ರಿ. ಸ್ಟಾರ್ಟಿಂಗಿಂದ ಹೇಳ್ಬೇಕು ಅಂತ ಅಂದರೆ ನಿಮ್ಮದು ಫಸ್ಟು ಎಲ್ಲ ಹಡಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ಅದರ ಅವಾಂತರ, ಅದಾದ ಮೇಲೆ ಅಧಿಕಾರಿಗಳ ಆತ್ಮಹತ್ಯೆಗಳ ಅವಾಂತರ, ಅದಾದ ಮೇಲೆ ತಮ್ಮದೇ ಆದಂಥ 14 ಸೈಟಿನ ಅವಾಂತರ, ಈಗ ಮಂಗಳೂರು, ಅವಾಗ ಫಾಜಿಲ್ಲು, ಏನ್ರಿ ಇದು? ನೇಹ ಹತ್ಯೆ ಕೇಸು, ಅದಾದ ಮೇಲೆ ಇದು ನೇಹ ಹತ್ಯೆ ಕೇಸ್ ಆದಮೇಲೆ ಇದು ಅದೇ ಫಾಜಿಲ್ ಮಂಗಳೂರು ಘಟನೆ, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಆಮೇಲೆ ಇನ್ನೊಂದು ದಲಿತ ಹೆಣ್ಮಕ್ಳು ಮಕ್ಕಳು ಮೇಲೆ ರೇಪ್ ಆ್ಯಂಡ್ ಮರ್ಡರು. ಎಲ್ಲೋಗಿದ್ಯಪ್ಪ ಪ್ರಿಯಾಂಕಾ ಖರ್ಗೆ? ಥೋ, ನಿಮ್ಮ ಯೋಗ್ಯತೆಗಳು, ನಿಮ್ದು ಒಂದು ಸರ್ಕಾರನ ನಿಮ್ಮದು. ನನಗಂತೂ ಇದು ಸರ್ಕಾರ ಅನ್ನಿಸ್ತಾ ಇಲ್ಲ. ಏನೋ 138 ಮುತ್ತುರತ್ನಗಳನ್ನ ಕೊಟ್ಬಿಟ್ಟಿದೀವಿ ಆಸ್ ಪರ್ ನಮ್ಮ 21 ಜನ ಬರ್ದಿರೋ ಅಂತ ಕಾನ್ಸ್ಟಿಟ್ಯೂಷನ್ ಪ್ರಕಾರ. ಅಂಬೇಡ್ಕರ್ ಅವ್ರು ಬರ್ದಿರೋದು ಅಂತ ನಾನು ಬರ್ದಿಲ್ಲ ಅಂತ ಹೇಳ್ತಾ ಇಲ್ಲ, ಒನ್ ಆಫ್ the member ಅಷ್ಟೇ ಅವರು ನನ್ನ ಪ್ರಕಾರ. ಈ ಕಾಂಗ್ರೆಸ್ ಅವರು ಮಾಡಿದ್ದಾರೆ, ಆಮೇಲೆ ಅದಕ್ಕೆ ಕಮೆಂಟ್ಗಳು ಹಾಕ್ಬೇಡಿ. ಸೊ 21 ಜನ ಬರ್ದಿರ್ತಕ್ಕಂಥ ಕಾನ್ಸ್ಟಿಟ್ಯೂಷನ್ನು ಅಥವಾ ಸಂವಿಧಾನದ ಪ್ರಕಾರ ಆಗ್ಬಿಟ್ಟಿದ್ದೀರಾ, ನಮ್ಮ ಕರ್ಮ.
ನಮ್ಮ ಕರ್ಮ ಕರ್ಮರಾಮಯ್ಯನ ಸರ್ಕಾರ ನೋಡೋದಕ್ಕೆ ನೀವು ಧರ್ಮವಾಗಿ ಆಳ್ರಪ್ಪ. ದಯವಿಟ್ಟು ನಿಮ್ಮ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ತೀನಿ, you are unfit Siddaramaiah. ಇವಾಗ ರಾಜೀನಾಮೆ ಕೊಡಿ. ಮೋದಿಗೆ ಹೇಳ್ತೀರಾ, ಹೋಗ್ಕೊಳ್ಳಿ. ಅಲ್ಲಿ ಬರೀ 8 ಜನನ ನೀವು ಅರೆಸ್ಟ್ ಮಾಡಿದಿರಲ್ರಿ. ಥೂ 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 ಥೂ, ಹೆಣ್ಮಕ್ಳು ಬರ್ತಾರೆ, CC ಕ್ಯಾಮ್ರಾದಲ್ಲಿ ಮಾಪ್ ಕ್ರಿಯೇಟ್ ಆಗೋಂಗೆ ಕಾಣುತ್ತೆ. ಇದು ನಿಮ್ಮ ಸರ್ಕಾರನೇನಪ್ಪ ಸಿದ್ದರಾಮಯ್ಯ? ಅಯ್ಯೋ ಸ್ನೇಹಿತರೆ, ದಯವಿಟ್ಟು ನೆಕ್ಸ್ಟ್ ಟೈಮ್ ವೋಟ್ ಹಾಕ್ಬೇಕಾರೆ, ಮುಂದಿನ ಸಲ ಮತ ಹಾಕ್ಬೇಕಾರೆ ಇವನ್ನೆಲ್ಲ ಯೋಚನೆ ಮಾಡಿ ಮತ ಹಾಕಿ. ನಾನೇನು BJP ಅದು ಇದು ಅಂತ ಹೇಳಲ್ಲ. ಇದೇ ನನ್ನ ಕುಮಾರಸ್ವಾಮಿ 34 ತಿಂಗಳು ಮುಖ್ಯಮಂತ್ರಿ ಆಗಿದ್ರು, ಎರಡೂ ಸೇರಿ ಒಂದೇ ಒಂದು ಈ ಥರದ್ದು ಆಗ್ಲಿಲ್ವಲ್ರಿ. ಕೋಮು ಗಲಭೆ ಆಗಲಿ, ಜಾತಿ ಜಾತಿ ನಡುವೆ ಆಗಲಿ, ಇನ್ನೊಂದಾಗ್ಲಿ, ಅಂಥವ್ರನ್ನ ಬಿಡ್ತೀರಾ, ಇಂಥವ್ರಿಗೆ ಇಡ್ತೀರಾ? ಸೊ ಇದು ನಮ್ಮ ಕರ್ನಾಟಕದ ಜನತೆಯ ತೀರ್ಪು ಅಂತ ಹೇಳ್ತಾ, as usual it's your signing off. ನಮಸ್ಕಾರ ಸ್ನೇಹಿತರೆ.